ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome back to Karavali Kadalu channel. ಇವತ್ತು ನಾನು ರೆಡಿ ಟಾಪ್ಗೆ ಯಾವ ರೀತಿಯಾಗಿ ಸ್ಲೀವ್ಸನ್ನು ಅಟ್ಯಾಚ್ ಮಾಡೋದು ತುಂಬ ಈಸಿಯಾಗಿ ಅನ್ನೋದನ್ನು ನಿಮ್ಮ ಜೊತೆ ನಾನಿವತ್ತು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ನಮಗೆ ಅವರು sleeves ಪಾರ್ಟನ್ನು ಕೊಟ್ಟಿರ್ತಾರಲ್ಲ, ಅದನ್ನು ಬಿಚ್ಕೊಂಡು ನೀಟಾಗಿ ಇಟ್ಕೊಳ್ಬೇಕು. ಆನಂತರ ನನಗಿಲ್ಲಿ ಸ್ವಲ್ಪ ಈ ಬಟ್ಟೆ ಕರೆಕ್ಟಾಗಿ ಇರಲಿಲ್ಲ, ಹಾಗಾಗಿ ಒಂಥರ ಬಿಂಚ್ಕೊಳ್ತಾ ಇತ್ತು, ಅದನ್ನು ಟ್ರಿಮ್ ಮಾಡ್ತಾ ಇದ್ದೀನಿ, ಕಟ್ ಮಾಡಿ ತೆಗೆದ್ಬಿಟ್ಟೆ. ಆನಂತರ sleeves ಎಷ್ಟು ಉದ್ದ ಇದೆ ಅಂತ ಚೆಕ್ ಮಾಡ್ಕೋಬೇಕು. ಇಲ್ಲಿ 5 ಇಂಚ್ ಇತ್ತು ನನಗೆ, ಹಾಗಾಗಿ ಒಂದು ಸ್ವಲ್ಪ ಈ ಥರ ಶೇಪ್ ಕೊಟ್ಟು ನಾನು ಡೌನಿಂಗ್ ಹಾಕಿ ಸ್ಲೀವ್ಸನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇದು ತುಂಬ ಚಿಕ್ಕದಾಗಿತ್ತು sleeves, ತುಂಬ ಚಿಕ್ಕದು ಕೊಟ್ಟಿರೋದು. ಇಷ್ಟನ್ನು ನಾನು ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ತಾ ಇದ್ದೀನಿ. ವಿಡಿಯೋ ಮಾಡಿಟ್ಟು ತುಂಬ ದಿನಗಳಾಯಿತು, ವಿಡಿಯೋ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡಲಿಕ್ಕೆ ಟೈಮೇ ಸಿಗ್ತಾ ಇರಲಿಲ್ಲ. ಆಯಿತು ನೋಡಿ, ಈ ರೀತಿಯಾಗಿ ಎರಡು ಸ್ಲೀವ್ಸನ್ನು ಸಹ ನಾನು ಫೋಲ್ಡ್ ಮಾಡಿ stiching ನ್ನು ಮಾಡ್ಕೊಳ್ತೀನಿ. ತುಂಬ ಈಸಿಯಾಗಿ stiching ನ್ನು ಮಾಡ್ಬೋದು. ಎರಡು ಸಹ ಇದೇ ರೀತಿಯಾಗಿ ಸ್ಟಿಚ್ ಮಾಡ್ಕೋಬೇಕು. ಯಾರಾದರೂ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ ನೋಡಿ. ಈಗ ನಾನು top ನ್ನು ತಗೊಂಡು ಸೈಡ್ ಸ್ವಲ್ಪ ಬಿಚ್ಕೊಂಡಿದ್ದೀನಿ stiching ನ್ನು. ಆನಂತರ ಸೆಂಟ್ರ್ ಪಾಯಿಂಟಿಗೆ ನೋಡಿ, ಈ ರೀತಿ ರೆಡಿ ಟಾಪಿಗೆ ನಾವು ಅಟ್ಯಾಚ್ ಮಾಡುವಾಗ ಮೇಲ್ಗಡೆಯಿಂದ ಅಟ್ಯಾಚ್ ಮಾಡಬಾರ್ದು, ಸ್ಲೀವ್ಸನ್ನು ಕೆಳಗಡೆ ಇಟ್ಟು top ನ್ನು ಮೇಲ್ಗಡೆ ಇಟ್ಟು ಅಟ್ಯಾಚ್ ಮಾಡಬೇಕಾಗುತ್ತೆ. ಯಾಕಂದರೆ ಅದಕ್ಕೆ ಪೈಪಿಂಗ್ ಎಲ್ಲ ಬಂದಿರುತ್ತಲ್ಲ, ಅದನ್ನು ನಾವು ಮೇಲ್ಗಡೆಯಿಂದ ಅಟ್ಯಾಚ್ ಮಾಡಿಬಿಟ್ರೆ ಅದು ಪೈಪಿಂಗ್ ಶೇಪ್ ಹೋಗ್ಬಿಡತ್ತೆ, ನೀಟ್ ಚೆನ್ನಾಗಿ ಕಾಣಿಸಲ್ಲ. ಅದಕ್ಕೆ ಈ ರೀತಿಯಾಗಿ ಸ್ಲೀವ್ಸನ್ನು ಕೆಳಗಡೆ ಇಡಬೇಕು, top ನ್ನು ಮೇಲ್ಗಡೆ ಇಟ್ಟು ಸ್ಟಿಚ್ ಮಾಡಬೇಕಾಗತ್ತೆ. ನೋಡಿ, ಈಗ ಒಂದು ಸೈಡ್ ನಾನು ಯಾವಾಗೂ ಮೇಲ್ಗಡೆಯಿಂದ ಸ್ಟಿಚ್ ಮಾಡೋದು ನಿಮ್ಗೆ ಗೊತ್ತೇ, ಮಧ್ಯದಿಂದ ಸ್ಟಿಚ್ ಮಾಡ್ತೀನಿ. ನೋಡಿ, ಈ ರೀತಿ ಆದಾಗ ಇನ್ನೊಂದು ಸೈಡ್ ಈ ಥರ ಉಲ್ಟಾ ಕೈಲಿ ಇಟ್ಕೊಂಡು ಸ್ಟಿಚ್ ಮಾಡಿದರೆ ಆಯಿತು. ನೋಡಿ, ಈಗ ಮೇಲ್ಗಡೆ ಒಂದು ಸ್ಟಿಚ್ ಕೊಡ್ತಾ ಇದ್ದೀನಿ, ನನ್ನಲ್ಲಿ ಡಬಲ್ ಸ್ಟಿಚ್ ಹಾಕ್ತಾ ಇದ್ದೀನಿ, ಅಲ್ಲೇ ಸಹ ಡಬಲ್ ಸ್ಟಿಚ್ಚನ್ನು ಕೊಡ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ stiching ನ್ನು ಮಾಡಬೇಕಾಗತ್ತೆ. ನೋಡಿಕೊಂಡು stiching ನ್ನು ಮಾಡಬೇಕಾಗತ್ತೆ. ನೋಡಿ, ಕೆಳಗಡೆ sleeves ಬಟ್ಟೆನ ಇಡಬೇಕು, ಮೇಲ್ಗಡೆ top ನ್ನು ಇಟ್ಟು stiching ನ್ನು ಮಾಡಬೇಕು. ಎರಡೂ ಸಹ ಅದೇ ರೀತಿಯಾಗಿ ಸ್ಟಿಚಿಂಗ್ ಮಾಡಿ ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು. ಇದು ನಾವು ಮಾಮೂಲಿ sleeves ಎಲ್ಲ ಅಟ್ಯಾಚ್ ಮಾಡ್ತೀವಿ, ಆ ರೀತಿ ಮಾಡಬಾರ್ದು. ಮೇಲ್ಗಡೆಯಿಂದ ಸ್ಲೀವ್ಸನ್ನು ಅಟ್ಯಾಚ್ ಮಾಡಬಾರ್ದು, ಯಾಕಂದರೆ ಡಿಸೈನ್ ಎಲ್ಲ ಹೋಗಿಬಿಡತ್ತೆ. ಮೊದಲೇ sleeves ರೆಡಿಯಾಗಿರುತ್ತಲ್ಲ, ಅದಕ್ಕೆ ಕೆಳಗಡೆಯಿಂದ ಇಟ್ಟರೆ ನೀಟಾಗಿ ಬರುತ್ತೆ. ನೋಡಿ, ಆಯಿತು. ಈಗ ಎರಡು ಸೈಡು ಸಹ sleeves ಆಯಿತು. ಈಗ ನಮಗೆ ಎಷ್ಟು ಫಿಟ್ಟಿಂಗ್ ಬೇಕು ನೋಡಿಕೊಂಡು ಫಿಟ್ಟಿಂಗನ್ನು ಮಾಡಿಕೊಂಡ್ರೆ ಡ್ರೆಸ್ ಫಿಟ್ಟಿಂಗು ಮುಗ್ದೇ ಹೋಯಿತು. ತುಂಬ ಈಸಿಯಾಗಿ ಫಿಟ್ಟಿಂಗನ್ನು ಮಾಡ್ಕೊಳ್ಬೋದು. ಎಷ್ಟು sleeves ಬೇಕು ಅಂತ ನೋಡಿಕೊಂಡು ಇಟ್ಕೊಂಡು ಫಿಟ್ಟಿಂಗ್ ಮಾಡಿದರೆ ಆಯಿತು. ನೀವು ಸಹ ಇದೇ ರೀತಿಯಾಗಿ ಫಿಟ್ಟಿಂಗನ್ನು ಮಾಡ್ಕೊಳ್ಬೋದು.
Thank you friends, thank you for watching my channel. Thank you. ಎರಡು ಸೈಡು ಸಹ ಅದೇ ರೀತಿಯಾಗಿ ಮಾಡಿಕೊಂಡ್ರೆ ಆಯಿತು. ನೋಡಿ, ನೀವು ನೋಡ್ಕೊಳ್ಬೇಕು ಎಷ್ಟು ಕೈಗೆ ಬೇಕು ಅಂತ, ಆಮೇಲೆ ಆರ್ಮೋಲ್ ಎಷ್ಟು ಬೇಕು ಅಂತ, ಆಮೇಲೆ ವೇಸ್ಟ್ ಲೆಂತ್ ಎಷ್ಟು ಬೇಕು ಅಂತ. ಡ್ರೆಸ್ ಟಾಪಿಗೆ ನಾವು ಫಿಟ್ಟಿಂಗ್ ಮಾಡುವಾಗ ನೋಡ್ಕೊಳ್ತೀವಲ್ಲ, ಅದೆಲ್ಲ ನೋಡಿಕೊಂಡು ಮಾರ್ಕಿಂಗ್ ಮಾಡಿ ಫಿಟ್ಟಿಂಗ್ ಮಾಡಿದ್ರೆ ಆಯಿತು. ನಾನು ಒಂದು ಅರ್ಧದಲ್ಲಿ ಹಾಕ್ಕೊಂಡ್ಬಂದಿದ್ದೀನಿ, ಅದು ಕರೆಕ್ಟಾಗಿದೆ ಅಂತ ನೀವು ನೋಡಿ ಮಾರ್ಕಿಂಗ್ ಮಾಡಿ ಮಾಡ್ಕೊಳ್ಬೋದು. ಅದಕ್ಕೆ ಒಂದು ಡಬಲ್ ಸ್ಟಿಚ್ ಕೊಟ್ಕೊಂಡ್ರೆ ಆಯಿತು. ನೋಡಿ, ಇಷ್ಟೇ ರೆಡಿ ಆಯಿತು. ನೋಡಿ, ರೆಡಿ ಟಾಪಿಗೆ ಸ್ಲೀವ್ಸನ್ನು ಅಟ್ಯಾಚ್ ಮಾಡೋದು ತುಂಬ ಈಸಿಯಾಗಿ sleeves attach ಮಾಡ್ಬೋದು. ರೆಡಿ ಆಯಿತು. Thank you friends.